ಏನೋ ಗೊತ್ತಿಲ್ಲ, ಆ ಟೈಮಲ್ಲಿ ಮಾತಾಡ್ತಾ ಮಾತಾಡ್ತಾ I connect for them, ಓಕೆನಾ? ಹಿಮ್, ಸಾರಿ, ಹಿಮ್, ಓಕೆನಾ? ಕನೆಕ್ಟ್ ಆಗ್ಬಿಟ್ಟೆ ಹಂಗೆ,
Is connected successfully.
ಓಕೆನಾ?
ಓಕೆ.
ಮಾತಾಡ್ತಾ ಒಂದೊಂದು ಕನೆಕ್ಟ್ ಆಯ್ತು. ಅವನು ನನ್ನ ಅರ್ಥ ಮಾಡ್ಕೊಂಡಿದ್ದೆ, ನಾನು ಅವ್ನ ಅರ್ಥ ಮಾಡ್ಕೊಂಡಿದ್ದೀನಿ,
ಅರ್ಥ ಮಾಡ್ಕೊಳ್ಳಲೇ.
ಆ ಥರ ಕನೆಕ್ಟ್ ಆಗ್ಬಿಟ್ಟೆ. ಸೊ ಫಸ್ಟ್ ಮೀಟ್ ಆಗಿದ್ದಾಗ ನನಗೆ ಭಯ ಇತ್ತು, ಇವ್ನು ಹೆಂಗ್ ಇವ್ ಏನಪ್ಪ, ನನಗೆ ಮೊದಲೇ ಭಯ ಇತ್ತು ಹೆಂಗೆ ಏನು ಅಂತಲ್ಲ. ಆಮೇಲೆ ಮೀಟ್ ಮಾಡಿದಾಗ ವೆರಿ ಕೂಲ್ ಪರ್ಸನ್. ಮೀಟ್ ಮಾಡಿದಾಗ ಅವನು ತುಂಬ ಕೇರಿಂಗ್ ಪರ್ಸನ್, ತುಂಬ ಚೆನ್ನಾಗಿ ಮಾತಾಡ್ದ. ಆ್ಯಸ್ ಎ ಅವನು ಎದ್ರುಕೋಬೇಡ, ನರ್ವಸ್ ಆಗಬೇಡ, ನಾನು ನಿಮ್ಗೇನು ಮಾಡಲ್ಲ, ಆ ಥರ ಎಲ್ಲ ಥಿಂಕ್ ಮಾಡಬೇಡಿ, ಹಂಗೆ ಹಿಂಗೆ ಅಂತ ತುಂಬ ಅವನು ತುಂಬ ಅವನು ಕೂಲಾಗಿ ಮಾತಾಡ್ದ. ಆಮೇಲೆ ಕರ್ಕೊಂಡೋಗಿ, ನಾನು ಬಟ್ಟೆ ಅಂಗಡಿಯಲ್ಲಿ ಪ್ರಮೋಷನ್ ಇತ್ತು ನನಗೆ, ಕರ್ಕೊಂಡೋಗಿ ಅಲ್ಲಿಗೆ ಬಿಟ್ಟ. ಬಿಟ್ಟ ಮೇಲೇನು ಅವನು ನಂಗೆ ತುಂಬ, ನಾನು ನನ್ನ ಊರಿಗೆ ಬರೋ ತಕ್ಕನು, ಇವಾಗ ನಾನು ತುಂಬ ಅಲ್ಲಿಂದ ರೀಚ್ ಆಗೋ ತಕ್ಕನು ನನಗೆ ತುಂಬ ಕಾಲು ಮೆಸೇಜ್ ಎಲ್ಲ ಮಾಡ್ತಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ, ಹುಷಾರು, ಹಂಗೆ ಹಿಂಗೆ, take care of yourself, ಹಂಗೆ ಹಿಂಗೆ ಅಂತೆಲ್ಲ. ಅವ್ನು ತುಂಬ ಅವನು ತುಂಬ ಪ್ರೊಟೆಕ್ಟ್ ಮಾಡಿದ ನನಗೆ. ಅವಾಗ ನನಗೆ ಅನ್ಸಿದ್ದು ಒಂದೇ, ನಮ್ಮಪ್ಪನೂ ಇದ್ದಿದ್ರೆ ಹಿಂಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ರ, ನಮ್ಮ ಅಪ್ಪನ ಥರ ಪ್ರೊಟೆಕ್ಟ್ ಮಾಡ್ತಾವನಲ್ಲ ಅಂತ ನನಗೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅವತ್ತಿಂದ ಅವನು ಒಂಥರ ಗ್ರೇಸ್ಫುಲ್ ನನಗೆ, ಅವನೊಂಥರ ಗ್ರೇಸ್. ಸೊ ಆ ಟೈಮಲ್ಲಿ ಅವನು ತುಂಬಾ ಕೇರ್ ಪರ್ಸನ್ ಆಗಿದ್ದ. ಅವತ್ತಿಂದ ಅವನ ಮೇಲೆ ಒಂದು ಗೌರವ ಬಂತು. ಅವತ್ತಿಂದ ಹಿಡಿದು ಇಲ್ಲಿ ತನಕ ಅವನ್ನ ತುಂಬಾ ಪ್ರೊಟೆಕ್ಟ್ ಮಾಡ್ತಾನೆ, ಇಲ್ಲಿ ತನಕ ಅವ್ನು ತುಂಬಾ ಅವ್ನು ನನ್ನ ಜೊತೆ ಇದ್ದಾನೆ. ಇವಾಗ ನಾನು ಅವನು ನನಗೆ ಕೋಪ ಬಂದಾಗ, ನನ್ನ ಮೇಲೆ ಅವನಿಗೆ ಕೋಪ ಬಂದಾಗ ಅವನು ಬೈಯೋದಕ್ಕೆ ಬೈತಾನೆ. ಅವನು ತುಂಬಾ ಏನೇನು ಬಾಯಿ ಬರುತ್ತಾ, ಸಂದರ್ಭದಲ್ಲಿ ಏನ್ ಬರುತ್ತಾ ಅದೆಲ್ಲ ಬೈತಾನೆ. ಅದೆಷ್ಟೇ ಬೈದ್ರು ನನ್ನನ್ನು ಎಲ್ಲೂ ಬಿಟ್ಕೊಳಲ್ಲ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನನ್ನ ಬಗ್ಗೆ ಯಾರೇ ಏನಾದ್ರು ಅಂದ್ರೂ ಕೇರ್ ಮಾಡಲ್ಲ. ಇವಾಗ ತುಂಬಾ ಜನ ಹೋಗ್ಬಿಟ್ಟು ಏನೇನೋ ಅಂತಾರೆ, ಅದಕ್ಕೆ ಯಾವ್ದಕ್ಕೂ ಕೇರ್ ಮಾಡಲ್ಲ.
Interesting, but I don't care.
So ನಾನು ಅಷ್ಟೇ, ಅವ್ನು ಕೋಪ ಬಂದಾಗ ಎಷ್ಟೊಂದು ಬೈದಿದ್ದೀನಿ, ಅವ್ನಿಗೆ ಏನೋ ಅಂದಿದ್ದೀನಿ. ಬಟ್ ನಾನು ಅವನ್ನ ಬಿಟ್ಕೊಳ್ಳಲ್ಲ, ಅವ್ನು ನನ್ನ ಬಿಟ್ಕೊಳ್ಳಲ್ಲ. ಆ ಥರ ಒಂದು ಬಾಂಡಿಂಗ್. ನೀವುಗಳೇನೇನೋ ಆಗ್ತಾ ಇರ್ತೀರ, ಬ್ರೇಕಪ್ ಆಗ್ಬಿಡುತ್ತೆ, ಮತ್ತೊಂದು ಆಗ್ಬಿಡುತ್ತೆ, ಮತ್ತೆ ಮಗ್ದೊಂದು ಆಗ್ಬಿಡುತ್ತೆ ಅಂತ. ಮತ್ತು ನಾನು ಒಂದೇ ಹೇಳೋದು, ಏನೇ ಆದರೂ ಅದು ನಾವು ಜವಾಬ್ದಾರಿ, ನಮ್ಮ ಲೈಫು, ನಮ್ಮ ಮನೆ ಬರ, ನಿಮ್ಗ್ಯಾಕೆ?
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ
ಕಂಟೆಂಟ್ ಕ್ರಿಯೇಟರ್ ಆಗಿ ಏನೋ ಕಂಟೆಂಟ್ ಕ್ರಿಯೇಟ್ ಮಾಡ್ತೀನಿ, ಏನೋ ನಗಿಸ್ತೀನಿ, ಏನೋ ಮಾಡ್ತೀನಿ, ಅದು ಮಾತ್ರ ಅದಕ್ಕೆ ಇಷ್ಟಪಡ್ತೀರಾ ಓಕೆ. ಬಟ್ ನಮ್ಮ ಜೀವನನ ಡಿಸೈಡ್ ಮಾಡೋಕ್ಕೆ ಅಧಿಕಾರ ನಿಮ್ಗೆ ಯಾರಿಗೂ ಇಲ್ಲ. ಅದು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ಅದು ನಮಗೆ ಅಲ್ವಾ? ನೀವು ಯಾಕೆ ಆ ಥರ ಎಲ್ಲ ಹೇಳ್ತೀರಾ ಅಂದ್ರೆ ಅದು ನಿಮ್ಮ ಹೊಟ್ಟೆ ಕಿಚ್ಚುಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ. ಬಟ್
ಅಷ್ಟೇ. ಸೊ ಹಿಂಗೆ ಈ ತರ ಒಂದು ಒಂದು ಬಾಂಡಿಂಗ್ ಶುರು ಆಗಿದೆ, ಬಿಟ್ರೆ ಇನ್ನೇನಿಲ್ಲ. ಮೊದಲು ಕನ್ನಡ ಕರೆಕ್ಟಾಗಿ ಓದು, ಕನ್ನಡ ಕರೆಕ್ಟಾಗಿ ಓದ್ತಾ ಇರೋದು ಹುಡುಗ ಹುಡುಗನೋ ಹುಡುಗಿನೋ ಗೊತ್ತಿಲ್ಲ ನನಗೆ. ಕರೆಕ್ಟಾಗಿ ಓದ್ತಾ ಇದೀನಿ. ಈ ದಮ್ಮಿದ್ರೆ ಬ ನನ್ ಮುಂದೆ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಾದಿದ್ರೆ ಖಂಡನೆ ಮಾಡ್ಬಿಡ್ತೀನಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.